ಅಲೈಕುಮ್. ಇದು ನಮ್ಮ ಚಿತ್ರದುರ್ಗದ ಜೋಗಿಮಟ್ಟಿಯ ಒಂದು ಮುಂಜಾನೆಯ ಅದ್ಭುತವಾದಂತಹ ಒಂದು ನೋಟ. ನೋಡಿ, ನಮ್ಮ ಫ್ರೆಂಡ್. ಇಡೀ ಜನ ಜಂಗುಳಿ ಆಗಿದೆ, ಜಾತ್ರೆ ತರ ಇದೆ ಇಲ್ಲಿ. ಹಾ ಇಂಥ ಅದ್ಭುತವಾದಂತಹ ಒಂದು ದೃಶ್ಯ ನಮ್ಮ ಚಿತ್ರದುರ್ಗದಲ್ಲಿದೆ ಎಂಬ ಹೇಳಿಕೊಳ್ಳಲು ನಮಗೆ ತುಂಬ ಹೆಮ್ಮೆ ಆಗುತ್ತದೆ. ಜನರು ಇಲ್ಲಿಂದ ಸಾವಿರ ಕಿಲೋಮೀಟರ್ ದೂರವರೆಗೂ ಪ್ರಯಾಣ ಮಾಡುತ್ತಾರೆ ಇಂತಹ ಒಂದು ವ್ಯೂ ನೋಡಲು. ಆದರೆ ನಮ್ಮ ನಮ್ಮ ಚಿತ್ರದುರ್ಗದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ನೋಟ.
ಹೆಡ್ಲೈಟ್ ಹಾಕೊಳ್ಳಿ, ಹೆಡ್ಲೈಟ್ ನಿಧಾನ ಹೋಗಿ, ಹೆಡ್ಲೈಟ್ ಹಾಕೊಂಡು ನಿಧಾನ ಹೋಗಿ. ಐಸ ಟೈಮಿಂಗ್
ಇಬ್ಬನಿ ಇಬ್ಬನಿ ಇಬ್ಬನಿ.
ನಿಧಾನ ಹೋಗಿ. ಮೆಸೇಜ್ ಏದಲ್ಲೋ ಹಲ್ಲು ದಲ್ಲೋ ಸ್ಕಿಡ್ ಹೋಗ್ತೀನಿ ಗಾಡಿಗಾರ ಮೆಸೇಜ್
ಇಲ್ಲಿ ವಾಹನಗಳನ್ನು ಚಲಿಸುವಾಗ ಬಹಳ ಜಾಗೃತೆಯಿಂದ ಚಲಿಸಬೇಕು. ಏಕೆಂದರೆ ನೋಡಿ, ಕೆಸರು ಇದೆ. ಈ ಕೆಸರಿರುವ ಒಂದು ಉದ್ದೇಶದಿಂದ ಗಾಡಿಗಳು ಇಲ್ಲಿ ಸ್ಕಿಡ್ ಆಗುವಂಥ ಸಂದರ್ಭಗಳು ಸಹ ಇರುತ್ತದೆ. ಯಾವ ಊಟಿಗೂ ಕಡಿಮೆ ಇಲ್ಲದಂತಹ ಒಂದು ನಮ್ಮ ಚಿತ್ರದುರ್ಗದ ಜೋಗಿಮಟ್ಟಿ ಅತಿ ಹೆಮ್ಮೆಯ ವಿಷಯ. ನೋಡಿ, ಫಾಗ್ ಯಾವ ರೀತಿ ಇದೆ
ಅರ್ಮನಾಗಿ ಚಡೋಗಿ
ನೋಡಿ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂತಹ ದೃಶ್ಯ ನೋಡಲು ಎರಡು ಕಣ್ಣುಗಳು ಸಾಲದು. ಜನರು ಎಲ್ಲಿವರೆಗೂ ಪ್ರಯಾಣ ಮಾಡುತ್ತಾರೆ ಇಂಥ ದೃಶ್ಯವನ್ನು ನೋಡಲೆಂದರೆ, ಇದು ನಮ್ಮ ಚಿತ್ರದುರ್ಗದಲ್ಲಿ ಪ್ರಚಲಿತವಾಗಿ ನಡೆಯುತ್ತಾ ಇದೆ ಅಂದರೆ ಅದ್ಭುತ.
ಮಿನಿ ಊಟಿ.